ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತು ನಾವು ಶಾಲೆಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಕತ್ತೀವಿ. ಮೊಟ್ಟ ಮೊದಲನೆಯದಾಗಿ ನಿಮ್ಮೆಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳಾ ದಿನಾಚರಣೆ ಅಂತಂದ್ರೆ ಮಹಿಳೆಯರಿಗೆ ಇವತ್ತಿನ ಈ ದಿನದಲ್ಲಿ ಯಾವ ರೀತಿ ಸವಲತ್ತು ಐತಿ, ಮಹಿಳೆ ಯಾವುದರಲ್ಲಿ ಮುಂದುವರೆದಾಳ, ಅವಳು ಹೇಗೆ ತನ್ನ ವೈಯಕ್ತಿಕ ವಿಚಾರಗಳನ್ನು ಅಭಿವ್ಯಕ್ತಿ ಪಡಿಸ್ತಾಳ, ಹೀಗೆಲ್ಲ ಕುಂತು ನಾವು ವಿಚಾರ ಮಾಡಿದಾಗ ಮಹಿಳೆಗೆ ಸ್ವಾತಂತ್ರ್ಯ ಸಿಕ್ಕೈತಿ ಅಂತ ಚರ್ಚೆ ಮಾಡ್ಲಿಕ್ಕೆ ಹೋದಾಗ ಮಹಿಳೆ ಎಲ್ಲ ಸ್ಥಾನದಲ್ಲಿ ಮುಂದುವರೆದಾಳ. ಈಗ ನಮ್ಮ ಜೊತೆಯಲ್ಲಿ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕೂಡ ಅದಾಳ. ಈ ನಮ್ಮ ಶಾಲೆಯಲ್ಲಿರುವಂಥ ಹೆಣ್ಮಕ್ಳಿಗೆ ನಾವು ಅನೇಕ ತಿಳುವಳಿಕೆಗಳನ್ನು ಕೊಡಬೇಕು. ಯಾಕಂತಂದ್ರೆ ಇತ್ತೀಚೆ ಇತ್ತೀಚಲಾಗಿ ಅನೇಕ ದೌರ್ಜನ್ಯಗಳು ಹೆಣ್ಣಿನ ಮೇಲೆ ಅನೇಕ ದೌರ್ಜನ್ಯಗಳು ನಡೆಯಕತ್ತವು. ಉದಾಹರಣೆಗೆ ಈಗ ಇನ್ನೂ ಚರ್ಚೆಯಲ್ಲಿರುವಂತಹ ಸೌಜನ್ಯ ಕೇಸೇ ನೋಡಿದ್ರೆ ಅದನ್ನೇನೋ ನೋಡ್ಕೋತ ಹೋದ್ರೆ ಮನಸ್ಸಿಗೆ ತುಂಬ ನೋವಾಗ್ತದೆ, ತುಂಬ ದುಃಖ ಆಗ್ತದೆ. ಹೆಣ್ಣು ಹೆತ್ತವರ ಕತೆ ಯಾವ ರೀತಿಯಪ್ಪ ಅಂತೇಳಿ ವಿಚಾರ ಮಾಡುವಂಗೆ ಆಗ್ತೈತಿ. ಹೆಣ್ಣಿಗೆ ಇನ್ನೂ ಕೂಡ ಅನೇಕ ದೌರ್ಜನ್ಯಗಳು ನಡೆಯಕತ್ತವು. ಈಗ ಇಲ್ಲಿ ನಾವು ಎಲ್ಲ ಹಳ್ಳಿ ವಾತಾವರಣದಲ್ಲಿದ್ದಾಗ ಮನೆಯಲ್ಲೆಲ್ಲ ಪಾಲಕರು ಏನಂತಾರೆ, ಇಲ್ಲರಿ ನಮ್ಮ ಹೆಣ್ಮಕ್ಳಿಗೆ ನಾವು ಹತ್ತನೇ ತರಗತಿ ಮುಗಿಯನ ಶಾಲೆ ಬಿಡಿಸ್ತೀವಿ, ಇಂಥವೆಲ್ಲ ಕೇಸ್ ನೋಡೋಣ, ನಮ್ಗೆ ಮಕ್ಳಿಗೆ ಶಾಲೆ ಕಳಿಸ್ಲಿಕ್ಕೆ ಆಗಲ್ಲ ಅಂತಾರೆ. ಅವೆಲ್ಲ ನೋಡಿದಾಗ ನಮಗೂ ಕೂಡ ತುಂಬ ನೋವಾಗ್ತದೆ. ಆವಾಗ ನಾವು ಮಕ್ಕಳಲ್ಲಿ ತಿಳುವಳಿಕೆ ಕೊಡಬೇಕಾಗ್ತದೆ, ತಂದೆ ತಾಯಿ ಹತ್ರ ತಿಳುವಳಿಕೆ ಕೊಡಬೇಕಾಗ್ತದೆ. ಅದಕ್ಕೆ ಮಕ್ಕಳಿಗೂ ಕೂಡ ನಾವು ಇವತ್ತಿನ ದಿನ ಮಹಿಳೆ ದಿನಾಚರಣೆಯ ದಿನ ಅನೇಕ ತಿಳುವಳಿಕೆಗಳನ್ನು ಹೇಳಾಕತ್ತೀವಿ. ಎಲ್ಲನೂ ಕೂಡ ನಮ್ಮ ನಾವು ಇದೇ ರೀತಿ ದೌರ್ಜನ್ಯಕ್ಕೆ ಒಳಗಾಗೋಗ್ತಾ ಹೋದ್ರೆ ಮಾಡುವವರು ಕೂಡ ಹೆಚ್ಚಾಗ್ತಾರೆ. ಅವಾಗ ಏನು ಮಾಡಬೇಕು, ಹೆಣ್ಣು ಎಲ್ಲ ಸ್ಥಾನದಲ್ಲಿ ಮುಂದುವರೆದು ನಾ ಯಾವುದರಲ್ಲಿ ಕಡಿಮೆ ಇಲ್ಲ, ಎಲ್ಲದರಲ್ಲಿ ಮುಂದುವರೆದಿನಿ ಅಂತ ಹೇಳಬೇಕು. ಈ ಹೆಣ್ಣು ಹೆತ್ತವರು ನಾವೆಲ್ಲ ಏನು ಮಾಡಬೇಕು, ಮಕ್ಕಳಿಗೆ ಸಣ್ಣವರಿದ್ದಾಗಿಂದಲೇ ಚಿಕ್ಕವರಿದ್ದಾಗಿಂದಲೇ ನಾವು ಅವರಿಗೆ ಒಂದು ಪ್ರೋತ್ಸಾಹದಾಯಕ ಮಾತುಗಳನ್ನಾಡಿ ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸೋದ್ರ ಜೊತೆಗೆ ಒಂದು ಕರಾಟೆ ಕ್ಲಾಸ್ ಆಗಲಿ, ಯಾವುದೇ ರೀತಿಯ ಅವಳು ತನಗಾಗುವಂಥ ಅನ್ಯಾಯವನ್ನು ಎದುರಿಸಿ ಮೆಟ್ಟಿ ನಿಂತು ಅವಳು ಪುಟಿದೆದ್ದು ಮುಂದೆ ಬರಬೇಕನ್ನುವಂತಹ ಒಂದು ಮನೋಭಾವವನ್ನು ಹೆಣ್ಣಿನ ಹತ್ರ ನಾವು ಬೆಳೆಸ್ಕೊತಾ ಹೋಗಬೇಕು. ಅವಾಗಿನ ಕಾಲ ಇತ್ತು ರೀ, ಅವಾಗ ಹೆಣ್ಣು ಎಲ್ಲಿ ಬೇಕಾದಲ್ಲಿ ತಿರುಗಾಡ್ಬೋದಾಗಿತ್ತು, ಮುಂದುವರಿಬೋದಾಗಿತ್ತು. ಈಗ ಉದಾಹರಣೆಗಾಗಿ ನಮ್ಮದೇ ನಾವು ತೊಗೊಂಡ್ರೆ ನಮ್ಮ ಅಮ್ಮನಿಗೆ ನಾವು ಎಂಟು ಜನ ಹೆಣ್ಮಕ್ಳು, ಎಂಟು ಜನ ಹೆಣ್ಮಕ್ಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳಿಕ್ಕೆ ಆಗ್ತದೆ. ಆ ಎಂಟು ಜನ ಹೆಣ್ಮಕ್ಳು ನಾವು ಇವತ್ತಿನ ದಿನ ನಾವು ನಮ್ಮಮ್ಮ ಅಪ್ಪ ಒಳ್ಳೆಯ ಶಿಕ್ಷಣ ಕೊಡಿಸಿದ್ರು. ಅವಾಗ ನಾವೆಲ್ಲರೂ ಒಂದೇ ಒಬ್ಬೊಬ್ಬರೇ ಆಗಿ ಹಾಸ್ಟೆಲ್ದಲ್ಲಿ ಇದ್ದು ಕಲ್ತ್ವಿ. ಅವಾಗೆಲ್ಲಕ್ಕೇನೇನು ಭಾಳ ದಿನ ಇಲ್ಲ, ಆದ್ರೆ ಇತ್ತಿತ್ತಲಾಗಿ ಬರ್ಬರ್ತಾ ಬರ್ಬರ್ತಾ ಏನಾಗಕತ್ತದ, ಒಬ್ಬರೇ ಎಲ್ಲಿ ತಿರುಗಾಡುವ ಹಾಗಿಲ್ಲ, ಎಲ್ಲಿ ಕಳಿಸುವ ಹಾಗಿಲ್ಲ. ನಾವು ಎಂಟು ಜನ ಹೆಣ್ಮಕ್ಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಎಲ್ಲರೂ ಕೂಡ ನಾವು ಒಂದೊಂದು ಫೀಲ್ಡಲ್ಲಿ ಈಗ ನೌಕರಿಯಲ್ಲಿ ಇದ್ದೀವಿ. ಅದು ಕೂಡ ನಮಗೊಂದು ಹೆಮ್ಮೆಯ ವಿಚಾರನೇ ಆಗ್ತದೆ. ಅದಕ್ಕೆ ಹೆಣ್ಣು ಹೆತ್ತವ್ರು ಏನು ಮಾಡಬೇಕು, ಒಂಥರ ನೋವಾಗ್ತದೆ ಅವ್ರಿಗೆ, ಅಪ್ಪ ಇವೆಲ್ಲ ದಿನನಿತ್ಯ ನಡೆಯುವಂಥ ಈ ಕೇಸನ್ನು ನೋಡಿ ಅವ್ರಿಗೆ ತುಂಬ ನೋವಾಗ್ತದೆ, ನಮ್ಮ ಹೆಣ್ಮಕ್ಳಿಗೂ ಕೂಡ ಇಂಥ ಅನ್ಯಾಯ ಆಗ್ತದೇನಂತೇಳಿ ಅದನ್ನು ಮೆಟ್ಟಿ ನಿಲ್ಲಬೇಕು ಹೆಣ್ಣಾದವಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಶಾಲೆಯಲ್ಲಿ ಇತ್ತಿತ್ತಲಾಗಿ ಫೋಕ್ಸೋ ಕಾಯ್ದೆ ಅಂತ ಹೇಳಿ ಜಾರಿಗೆ ತಂದರು. ಅಂದರೆ ನಮ್ಮ ಶಾಲೆಯಲ್ಲಿರುವಂಥ ಮಕ್ಕಳಲ್ಲಿ ಅನೇಕ ದೌರ್ಜನ್ಯಗಳು ನಡೀತಿರ್ತಾವೆ, ಯಾರಿಂದನೋ ದೌರ್ಜನ್ಯ ನಡೀತಾವೆ. ಈಗಿನ ಕಾಲದಲ್ಲಿ ಯಾರು ಎಷ್ಟೋ ವಯಸ್ಸಾದವರು ಸಣ್ಣ ಮಗುವಿಗೂ ಕೂಡ ಬಿಡ್ತಾ ಇಲ್ಲ. ಅಂಥದ್ರಲ್ಲಿ ದೌರ್ಜನ್ಯಗಳು ನಡೆಯಕತ್ತಾಗಿ ಫೋಕ್ಸೋ ಕಾಯ್ದೆಯ ಪ್ರಕಾರ ಮಕ್ಕಳ ವಿರುದ್ಧ ಲೈಂಗಿಕ ಲೈಂಗಿಕ ದೌರ್ಜನ್ಯಗಳಾಗ್ತಿರ್ತಾವೆ. ಅಂಥ ಸಂದರ್ಭದಲ್ಲಿ ಆ ಮಗು ಯಾರ ಮುಂದೆ ಹೇಳಲಿಕ್ಕೆ ಇಷ್ಟಪಡಲಾರ್ದಲ್ಲಿ ಗುಪ್ತವಾಗಿ ಕೂಡ ಅವಳು ಹೋಗಿ ಆ ಕಾನೂನಿನ ಪ್ರಕಾರ ದೂರನ್ನು ಕೊಡ್ಬೋದು. ಈ ಎಲ್ಲ ಕಾಯ್ದೆಗಳು ಕೂಡ ಜಾರಿಗೆ ಬಂದವು. ಲೈಂಗಿಕ ಶೋಷಣೆಗೆ ಶೋಷಣೆಗೆ ಒಳಗಾದಂಥವ್ರು ಕೂಡ ಈ ಫೋಕ್ಸೋ ಕಾಯ್ದೆ ಅಡಿ ಹೋಗಿ ದೂರನ್ನು ಸಲ್ಲಿಸ್ಬೋದು. ಹಿಂಗೆ ಅನೇಕ ಕಾನೂನಿನ ಪ್ರಕಾರ ಅವಳಿಗೆ ಒಳ್ಳೆಯ ಅವಕಾಶಗಳದಾವು. ಅದನ್ನೆಲ್ಲ ಮೆಟ್ಟಿ ನಿಂತು ಹೆಣ್ಣು ಮುಂದೆ ಬರ್ಬೇಕಂತ ಹೇಳ್ತೈತಿ. ಆಮೇಲೆ ಹೆಣ್ಣು ಅಂದ್ರೆ ಹೆತ್ತವರಿಗೆ ಮಗಳಾಗಿ, ಅಕ್ಕರೆಯ ಸಹೋದರಿಯಾಗಿ, ಪತಿಗೆ ಮಡದಿಯಾಗಿ, ಮಗಳಿಗೆ ಒಳ್ಳೆಯ ತಾಯಿಯಾಗಿ, ಆತ್ಮೀಯ ಸ್ನೇಹಿತೆಯಾಗಿ, ಮನೆಯ ಒಳಗು ಒಳಗೂ ಹೊರಗೂ ದುಡಿಯುವಂಥ ಎಲ್ಲರ ಬದುಕಿನ ಆಧಾರ ಸ್ತಂಭವೇ ಈ ಹೆಣ್ಣು. ಹೆಣ್ಣನ್ನು ಗೌರವಿಸಿ, ಹೆಣ್ಣನ್ನು ಪ್ರೀತಿಸಿ, ಹೆಣ್ಣನ್ನು ಮನದಲ್ಲಿಟ್ಟು ಪೂಜಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೀನಿ. ನಿಮಗೂ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡಿ ಎಲ್ಲರಿಗೂ.